So Bheemeshwara falls dry ಸೀಸನಲ್ಲಿ. ಫುಲ್ ಗೇರಲ್ಲೇ ಬಂದ್ಬಿಟ್ಟವ್ರೆ ಎಕ್ಸೋರ್.
ಹಲೋ, ನಮಸ್ಕಾರ, welcome back to my YouTube channel. ಇವತ್ತೊಂದು ಸಖತ್ತಾಗಿರುವ ಅಡ್ವೆಂಚರ್ ಬೈಕ್ ರೈಡ್ ಮಾಡೋಣ. ಭೀಮೇಶ್ವರದ ಕಡೆ ಹೋಗ್ತಾ ಇದ್ದೀವಿ. ಭಟ್ಕಳದಿಂದ ಸಾಗರಕ್ಕೆ ಹೋಗೋ ರೋಡ್ ಇದು. ನೋಡಿ, ಏನು ಅದ್ಭುತವಾಗಿದೆ, ನೇಚರ್ ಅಂತೂ ವಂಡರ್ಫುಲ್. ಸೊ ಇವತ್ತು ಒಂದು ಒಳ್ಳೆ ಆಫ್ ರೋಡಿಂಗ್ ಜೊತೆ ಒಂದು ಒಳ್ಳೆ ಬ್ಯೂಟಿಫುಲ್ ಟೆಂಪಲನ್ನು ನೋಡ್ಬೋದು. ಟೆಂಪಲಿಗೆ ಹೋಗೋಕ್ಕೂ ಮುಂಚೆ ಆ ಸ್ಥಳದ ಪುರಾಣ ಬಗ್ಗೆ ತಿಳಿದುಕೊಳ್ಳೋಣ. ಪಂಚಪಾಂಡವರು ವನವಾಸ ಮುಗಿಸ್ಕೊಂಡು ಅಜ್ಞಾತವಾಸದಲ್ಲಿರಬೇಕಾದ್ರೆ ಬಲ ಭೀಮನಿಂದ ಪ್ರತಿಷ್ಠಾಪನೆಗೊಂಡ ಶಿವಲಿಂಗವೇ Bheemeshwara. ಅದರ ಪಕ್ಕದಲ್ಲೇ ಒಂದು ಸುಂದರವಾದ ಜಲಪಾತ ಹರಿತಾ ಇರುತ್ತೆ. ಅದು ಅರ್ಜುನನ ಬಾಣದಿಂದ ಸೃಷ್ಟಿಯಾಗಿದ್ದು ಅಂತ ಆ ಸ್ಥಳ ಪುರಾಣ ಹೇಳುತ್ತೆ. ಸೊ ಇಲ್ಲಿಗೆ ಹೋಗಬೇಕಾದ್ರೆ ಒಂದು 3 ಕಿಲೋಮೀಟ್ರ್ ಆಫ್ ರೋಡಿಂಗ್ ಇರುತ್ತೆ. ಮಳೆಗಾಲದಲ್ಲಿ ತುಂಬ ಕೆಸರುಮಯ ಆಗಿರುತ್ತೆ, ಬಟ್ ವೈಶಾಖದಲ್ಲಿ ಮ್ಯಾನೇಜ್ ಮಾಡ್ಬೋದು. ಆನ್ the way ಹೋಗಬೇಕಾದ್ರೆ ರೋಡ್ ಪಕ್ಕದಲ್ಲೇ ಸಿಗುವ ಒಂದು ಚಿಕ್ಕ ಫಾಲ್ಸ್ ಇದು. ನೀರು ಮಾತ್ರ ಇಲ್ಲ ಈಗ ಡ್ರೈ ಸೀಸನಲ್ಲಿ.
ಫಾಲ್ಸಿಗೆ ಅಂತ ಬಂದಿದ್ದೀವಿ, ಫಾಲ್ಸಿಗೇನೋ ಬಂದಿದ್ದೀವಿ, ಆದರೆ ನೀರು ಮಾತ್ರ ಏನಿಲ್ಲ, ಫುಲ್ ಡ್ರೈ ಆಗಿದೆ. ಏನೋ ಸ್ವಲ್ಪ ಚೂರು ಪಾರಿದೆ ನೀರು ಅಷ್ಟೇ, ಡ್ರೈ ಸೀಸನ್ ಅಷ್ಟೇ. Costume white and white.
So ಈಗಿನ ರಣ ಬಿಸಿಲಲ್ಲಿ ನೀವು ಟ್ರಿಪ್ ಪ್ಲ್ಯಾನ್ ಮಾಡ್ತೀರಾ ಅಂದರೆ ಆದಷ್ಟು ಬಿಳಿ ವಸ್ತ್ರವನ್ನೇ ಧರಿಸ್ಕೊಂಡು ಹೋಗಿ, ಯಾಕಂದರೆ ವೈಟ್ ಅಷ್ಟೇನು ಹೀಟ್ ಅಬ್ಸರ್ವ್ ಮಾಡಲ್ಲ. ಸೊ ಕೂಲಾಗಿಡುತ್ತೆ ನಿಮ್ಮನ್ನು. ಇಲ್ಲಿಂದ ರಿಯಲ್ ಆಫ್ ರೋಡಿಂಗ್ ಸ್ಟಾರ್ಟ್ ಆಗುತ್ತೆ ಈಗ. ಧೂಳ್ ಮಯ ಮಾತ್ರ. ನಾರ್ ಪಾತಾಳ ಫುಲ್ ಡೌನ್ ಇದೆ ಇದು. ಧೂಳ್ಮಯ. ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ಕೆಸರು, ಸಾಧ್ಯವೇ ಇಲ್ಲ. ಬರೀ ಜೀಪ್ ಮಾತ್ರ ಹೋಗುತ್ತೆ, ಜೀಪ್ 4x4 ಗಾಡಿ ಮಾತ್ರ, ಬೇರೆ ಯಾವ್ದು ಗಾಡಿ ಹೋಗಲ್ಲ. ಬೈಕ್ ಹೋಗ್ಬೋದು, ಮ್ಯಾನೇಜ್ ಮಾಡ್ಬೋದು. ಹ್ಯಾಂಗಿತ್ತು ಕಾಣಿ ರೋಡ್, ರಣ ಕೆಂಪು ಮಾತ್ರ, ಧೂಳು ಧೂಳು ಹಿಂಡು.
ಹೆವಿ ಆಫ್ ರೋಡ್ ಮುಗಿಸ್ಕೊಂಡು ಬಂದಿದ್ದು, ಧೂಳು ಮಯ ಮಾತ್ರ. ಓ Bheemeshwara. So 3 kilometre heavy off road ಮುಗಿಸ್ಕೊಂಡು ಈಗ ಟೆಂಪಲ್ ಹತ್ರ ಬಂದ್ವಿ.
You didn't see this type of hidden gem
Place, yeah, so beautiful. ಸುತ್ತಲೂ ಬಂಡೆಕಲ್ಲು ನೋಡಿ, ಮಧ್ಯೆ ಒಂದು ಒಳ್ಳೆ ದೇವಸ್ಥಾನ, ಒಳ್ಳೆ ಬ್ಯೂಟಿಫುಲ್ ದೇವಸ್ಥಾನ. ಅಂದಾಜು ಒಂದು 50 ಮೆಟ್ಟಲು ಇರ್ಬೋದು, ದಾಟ್ಕೊಂಡು ಹೋಗ್ಬೇಕು.
500 ಅನ್ಬೇಕು. 500 ಅನ್ಬೇಕು. ಇವತ್ತಂದ್ರೆ ಫುಲ್ ಖಾಲಿ ಕಮ್ಮಿ ಆಗುತ್ತೆ. 500 ಅನ್ಬೇಕು ಸರ್.
ಹೇಳ್ತೀನಿ. ಹತ್ತುಕೊಂಡು ಹೋಯ್ತಾ ಇದ್ದೀವಿ.
ಹೋಗ್ತಾ ಇದೀವಿ ನಾವೀಗ.
ಎಕ್ಸಾರ್ ಒಂದು ಈಗ ಬೇಡ ಅನ್ಸುತ್ತೆ.
ಬೇಡ ಅನ್ಸುತ್ತೆ ಅಂದ್ರೆ ಮುಟ್ಕೊಳ್ಳೋದಿಲ್ಲ ಮತ್ತೆ.
ಆ ಕಡೆ ಫಾಲ್ಸ್ ಕೂಡ ಇದೆ, ನೀರು ಮಾತ್ರ ಇಲ್ಲ ಬೇಸಿಗೆ.
ಇದೇ ನೋಡಿ ಅರ್ಜುನನ ಬಾಣದಿಂದ ಸೃಷ್ಟಿಗೊಂಡ ಜಲಪಾತ. ಮಳೆಗಾಲದಲ್ಲಿ ಒಳ್ಳೆ ಹೆವಿ ಇರುತ್ತೆ ಮಾತ್ರ ಈ ಪ್ಲೇಸ್, ಸಖತ್ತಾಗಿರುತ್ತೆ ಮಳೆಗಾಲದಲ್ಲಿ ಬಂದರೆ. ಬೇಸಿಗೆ ಕಾಲದಲ್ಲಿ ಏನಿಲ್ಲ, ಫುಲ್ ಡ್ರೈ ಡ್ರೈ ಸೀಸನ್.